ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳು ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದು ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನೋ ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಪುಟ್ಟಿಸಲೇ ಬೇಡ ಇನ್ನು ಪುಟ್ಟಿಸಿದಕ್ಕೆ ಪಾಲಿಸಿನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಈ ಪದ್ಯದಲ್ಲಿ ದಾಸರು ಶ್ರೀಕೃಷ್ಣನಿಗೆ, ಪರಮಾತ್ಮ ನೀನು ನನಗಿನ್ನೊಮ್ಮೆ ಹುಟ್ಟಿಸ್ಬೇಡಪ್ಪ ಎಂದರೆ ಇದೇ ಜನ್ಮವನ್ನೇ ಕೊನೆಯದನ್ನಾಗಿ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಹುಟ್ಟು ದುಃಖಕರ, ಬಾಲ್ಯ ವೃದ್ಧಾಪ್ಯ ಅದು ದುಃಖಕರವಾಗಿದೆ, ಸಾವು ದುಃಖಕರವಾಗಿದೆ. ಈ ದುಃಖವನ್ನೇ ಮತ್ತೊಮ್ಮೆ ಕೊಡಬೇಡ ಪರಮಾತ್ಮ. ಆದರೆ ಈಗ ಹುಟ್ಟಿಸಿದ್ದಿ, ಈಗ ನನ್ನನ್ನು ತಪ್ಪದೇ ಪಾಲಿಸಪ್ಪ, ಇದಕ್ಕಿಂತ ಹೆಚ್ಚೇನು ನಿನಗೆ ಬೇಡಿಕೊಳ್ಳುವುದಿಲ್ಲ ಪರಮಾತ್ಮ ಶ್ರೀಕೃಷ್ಣ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಈ ಬೇಡಿಕೆ ಶ್ರೀಕೃಷ್ಣನಿಗೆ ಏಕೆ ಬೇಡ್ಕೋತಾ ಇದ್ದಾರೆ? ಯಾಕೆ ಅಂತ ಹೇಳಿದ್ರೆ, ಸಂಸಾರಕ್ಕೆ ಕರೆದುಕೊಂಡು ಬರುವುದು ಅಥವಾ ಎಳೆದುಕೊಂಡು ಬರುವುದು ಮತ್ತು ನಮ್ಮನ್ನು ನಿಯಮಿಸುವುದು ಶ್ರೀಕೃಷ್ಣನ ಕೈಯಲ್ಲಿದೆ. ಶ್ರೀಕೃಷ್ಣನ ಹೆಸರು ಇದನ್ನೇ ತೋರಿಸುತ್ತದೆ. ಗೀತಾಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಸೃಷ್ಟಿ ಸ್ಥಿತಿ ನಿಯಮನ ಕ್ರಿಯೆಗಳನ್ನು ಮಾಡಲು ಸಂಪೂರ್ಣ ತನ್ನ ಕಡೆಗೆ ಎಳೆದುಕೊಳ್ಳುತ್ತಾನೆ, ಆದ್ದರಿಂದ ಪರಮಾತ್ಮನಿಗೆ ಕೃಷ್ಣ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ. ನಿಯಮನಾದಿನ ಸಕಲ ಲೋಕಕರ್ಷಣಾತ್ ಕೃಷ್ಣ ಯತಃ ಕರ್ಷತಿ ದೇವೇಶ ನಿಯಮ್ಯ ಸಕಲಂ ಜಗತ್ ಅಥೋ ವದಂತಿ ಮುನಯಃ ಕೃಷ್ಣಂ ತ್ವಾಂ ಬ್ರಹ್ಮವಾದಿನಃ ಅಂತ ಹೇಳ್ತಾ ಇದ್ದಾರೆ. ಇಡೀ ಲೋಕವನ್ನು ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನೂ ಅವನು ತನ್ನ ಕಡೆಗೆ ಮಾಡ್ಕೋತಾ ಇದ್ದಾನೆ. ಸಂಪೂರ್ಣ ಎಲ್ಲ ಕ್ರಿಯೆಗಳನ್ನು ತನ್ನ ಕಡೆಗೆ ಮಾಡಿಕೊಂಡು ಹೇಳ್ಕೊಳ್ತಾ ಇದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಕೃಷ್ಣ ಅಂತ ಕರೀತಾ ಇದ್ದಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಶ್ರೀಕೃಷ್ಣ ಒಂದು ಆಯಸ್ಕಾಂತ ಮಣಿ ಇದ್ದಂತೆ. ಹೇಗೆ ಆಯಸ್ಕಾಂತ ಕಬ್ಬಿಣದ ಚೂರುಗಳನ್ನು ತನ್ನ ಕಡೆಗೆ ಆಕರ್ಷಿಸುತ್ತದೆಯೋ ಅದೇ ರೀತಿಯಾಗಿ ಪರಮಾತ್ಮ ಶ್ರೀಕೃಷ್ಣ ಭಕ್ತರನ್ನು ಉದ್ಧರಿಸಿ ತನ್ನ ಕಡೆಗೆ ಆಕರ್ಷಿಸ್ತಾ ಉದ್ಧರಿಸುವವನು, ಅವನಿಗೆ ಹುಟ್ಟಿಸಬೇಡವೆಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ.
ಈ ಮಾತನ್ನು ಭಾಗವತ ಹೀಗೆ ಹೇಳುತ್ತೆ. ಯಥಾ ಭಾಮ್ಯತ್ತಯೋ ಬ್ರಹ್ಮನ್ ಸ್ವಯಮಾಕರ್ಷ ಸನ್ನಿಧೌ ತಥಾ ಮೇ ಭಿದ್ಯತೆ ಚೇತಶ್ಚಕ್ರಪಾಣಿ ಯದೃಚ್ಛಯ. ಪರಮಾತ್ಮ, ನೀನು ನಮ್ಮನ್ನು ನಿನ್ನ ಕಡೆಗೆ ಆಕರ್ಷಿಸಿಕೊಂಡು ಯಾವಾಗಲೂ ನಮ್ಮ ಮನಸ್ಸು ನಿನ್ನಲ್ಲೇ ಇರುವಂತೆ ಮಾಡಪ್ಪ, ಮಾಡಿ ಮತ್ತೆ ನಮ್ಮನ್ನು ಹುಟ್ಟಿಸಬೇಡಪ್ಪ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು, ಕೃಷ್ಣ ಶಬ್ದದಲ್ಲಿ ಕೃ ಶಬ್ದಕ್ಕೆ ಭೂ ಎಂದು ಅರ್ಥ. ಭೂ ಶಬ್ದಕ್ಕೆ ಇನ್ನೊಂದು ಅರ್ಥವಿದೆ, ಪೂರ್ಣ ಅಂತ ಹೇಳಿ, ಪೂರ್ಣ ಅಂತಲೂ ಅರ್ಥ ಇದೆ. ನ ಶಬ್ದಕ್ಕೆ ಸುಖವೆಂದು ಅರ್ಥವಿದೆ. ಕೃಷ್ಣ ಎಂದರೆ ಪೂರ್ಣ ಸುಖ ಎಂದು ಅರ್ಥ. ಆದ್ದರಿಂದಲೇ ಕನಕದಾಸರು ಪುಟ್ಟಿಸದೆ ಮೋಕ್ಷದಲ್ಲಿಟ್ಟು ಪೂರ್ಣ ಸುಖವನ್ನು ಕೊಡು ಎಂದು ಕೇಳುತ್ತಾ ಇದ್ದಾರೆ. ಕೃಷ್ಣ ಪೂರ್ಣ ಸುಖ ಎಂಬ ಪ್ರಮಾಣವಿದೆ. ಇನ್ನೊಂದು ಅರ್ಥ, ಕೃಷಿ ಎಂದರೆ ಭೂಮಿ, ಭೂಮಿ ಎಂದರೆ ಲಿಂಗದೇಹ, ನ ಎಂದರೆ ದೂರ ಮಾಡುವುದು ಎಂದರ್ಥ. ಪರಮಾತ್ಮ ಲಿಂಗದೇಹವನ್ನು ದೂರ ಮಾಡಿ ಮುಕ್ತಿಯನ್ನು ಕೊಡುವುದರಿಂದ ಪರಮಾತ್ಮನಿಗೆ ಶ್ರೀಕೃಷ್ಣ ಅಂತ ಕರೀತಾರೆ. ಆದ್ದರಿಂದಲೇ ಕೃಷ್ಣನಿಗೆ ಬೇಡ್ಕೊಳ್ತಾ ಇದ್ದಾರೆ, ಕೃಷ್ಣ ಲಿಂಗದೇಹವನ್ನು ಭಂಗ ಮಾಡು, ಮತ್ತೆ ಹುಟ್ಟಿಸಬೇಡಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಮಾತನ್ನು ಸಂಜಯನು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾರೆ. ಈ ಮಾತನ್ನೇ ಕೃಷಿ ಭೂವಾಚಕ ಶಬ್ದಶ್ಚ ನಿವೃತ್ತಿವಾಚಕ ವಿಷ್ಣು ತದ್ಭಾವಯೋಗಾಚ್ಚ ಕೃಷೋ ಭವತಿ ಶಾಶ್ವತಃ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾನೆ. ಆದ್ದರಿಂದ ಕೃಷ್ಣನಿಗೆ ಬೇಡ್ಕೋಬೇಕು. ಕೃಷಿ ಅಂದರೆ ಭೂಶಬ್ದವಾಚಕವಾಗಿದೆ, ಅಂದರೆ ಲಿಂಗದೇಹ, ಆ ಲಿಂಗದೇಹವನ್ನು ದೂರ ಮಾಡು ಅಂಥೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಇನ್ನೊಂದು, ಈ ಮೇಲಿನ ಪ್ರಮಾಣವನ್ನು ಇಟ್ಟುಕೊಂಡು ಭೂವಾಚಕವಾದ ಕೃಷ್ ಶಬ್ದದಿಂದ ಕೃಷ್ಣನು ಭೂಮಿಯಲ್ಲಿ ಅವತರಿಸುವನು ಎಂಬ ಅರ್ಥವು ಬರುತ್ತೆ. ನ ಅಕ್ಷರವು ನಿರವೃತ್ತಿ, ಅಂದರೆ ಭೂಮಿಯಲ್ಲಿ ಅವತರಿಸಿದ ಕೃಷ್ಣನು ಭಕ್ತರ ಕಷ್ಟಗಳನ್ನು ದೂರ ಮಾಡಿ ಅವರನ್ನು ಪಾಲಿಸುತ್ತಾನಾದ್ದರಿಂದ ಕೃಷ್ಣ ಅಂತ ಕರೀತಾರೆ. ಆದ್ದರಿಂದ ಕನಕದಾಸರು ಶ್ರೀಕೃಷ್ಣನಿಗೆ ಬೇಡ್ಕೋತಾ ಇದ್ದಾರೆ, ಪುಟ್ಟಿಸಲೇ ಬೇಡಪ್ಪ, ಪುಟ್ಟಿಸಿದಕ್ಕೆ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ, ಪಾಲಿಸಯ್ಯ ಅಂತ ಬೇಡ್ಕೋತಾ ಇದ್ದಾರೆ.
ಇಂತಹ ಶ್ರೀಕೃಷ್ಣನನ್ನು ನೆನೆಸು ಎಂದು ಕನಕದಾಸರು ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ. ನೆನೆಯೋ ಎಲೆಮನವೇ ನವನೀತ ಕೃಷ್ಣನ, ನೆನೆಯೋ ಗೋಪಿ ತನೆಯ ಕಂಸನ ಮನೆಯ ಕೊಂಡಾತನ, ತರಳ ಚಲವ ಮುಂಗುರುಳ ಹುಲಿಯುಗರ ಕೊರಳ ಉಂಗುರಗಳ ಬೆರಳ ಕಾಲಿಗೆ ಕಬ್ಬಿಣಗಳ ನಿಲುಹುತಿಹ ದುರುಳತನದಲ್ಲಿ ನಿಲುಹುತಿಹ ದುರುಳತನದಲ್ಲಿ ತುರುಗಳ ಕಾಯ್ದವನ, ವಿಷವನುಣಿಸಿ ತಲ್ಲಣಿಸುವ ಪೂತನಿಯನ್ನು ಹೊಸೆದು ಹಾಕಿದವನ, ಶಿಶುವಾಗಿ ಬಲು ಅಸುರನ ಗೆಲಿದವನ, ದುಷ್ಟ ಕಾಳಿಂಗನ ತಲೆಯ ಪಿಡಿದು ಸೋಲಿಸಿದವನ, ದಾನವ ಬಲಿಯ ಸುತಳಕ್ಕೆ ಕಳಿಸಿದ ಕಪಟ ನಾಟಕ ನೆಲೆಯಾದಿ ಕೇಶವನ. ಇಂತಹ ಶ್ರೀಕೃಷ್ಣನ ನೆನೆಸಿದರೆ ಸಕಲ ಕಷ್ಟಗಳು ಹೋಗುತ್ತಿರುವಾಗ ಕೃಷ್ಣನನ್ನು ಏಕೆ ನೆನೆಯಬಾರದು ಎಂದು ಪುರಂದಾಸರು ನಮ್ಮನ್ನೇ ಪ್ರಶ್ನಿಸ್ತಾ ಇದ್ದಾರೆ. ಕೃಷ್ಣ ಎನ್ನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದೆಷ್ಟಿಲ್ಲ ಕೃಷ್ಣ ಎನ್ನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಮಲಗೆದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ನಿತ್ಯ ಸುಳಿದಾಡುತ್ತ ಮನೆಯೊಳಗಾದರೂ ಒಮ್ಮೆ ಕೃಷ್ಣ ಎನ್ನಬಾರದೆ. ಮೇರೆ ತಪ್ಪೆ ಮಾತಾಡುವಾಗಲೊಮ್ಮೆ ಕೃಷ್ಣ ಎನ್ನಬಾರದೆ. ದೊಡ್ಡ ದಾರಿಯ ನಡೆದಾಗ ಭಾರವ ಹೊರುವಾಗ ಕೃಷ್ಣ ಎನ್ನಬಾರದೆ. ತನ್ನ ಮಂದಗಮನೆ ಕೂಡ ಸರಸವಾಡುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಪರಿಹಾಸ್ಯದ ಮಾತನಾಡುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಪರಿಪರಿ ಕೆಲಸದೊಳೊಂದು ಕೆಲಸವೆಂದು ಕೃಷ್ಣ ಎನ್ನಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಬಹುಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನ್ನಬಾರದೆ. ನೀಗದಾಲೋಚನೆ ರೋಗೋಪದ್ರವಲೊಮ್ಮೆ ಕೃಷ್ಣ ಎನ್ನಬಾರದೆ. ಒಳ್ಳೆ ಭೋಗ ಪಡೆದು ಅನುರಾಗದಿಂದಿರುವಾಗ ಕೃಷ್ಣ ಎನ್ನಬಾರದೆ. ದುರಿತ ರಾಶಿಗಳನ್ನು ತರಿದು ಬಿಸುಡಲು ಕೃಷ್ಣ ಎನ್ನಬಾರದೆ. ಸದಾ ಗರುಡ ವಾಹನ ಸೇರಿ ಪುರಂದರ ವಿಠಲನ್ನೇ ಕೃಷ್ಣ ಎನ್ನಬಾರದೆ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಹಿಂದಿನ ಪದ್ಯದಲ್ಲಿ ಏನು ಹೇಳಿದರು? ಕೃಷ್ಣ ಕನಕದಾಸ ಹೇಳ್ತಾರೆ, ಕೃಷ್ಣನ ನೆನೆಸು ಏ ಮನಸ್ಸೇ, ಇನ್ನೊಂದು ಯೋಚನೆ ಮಾಡಬೇಡ, ಬೆಣ್ಣೆ ಕಳ್ಳ ಕೃಷ್ಣನನ್ನು ನೆನೆಸು ಅಂತ ಹೇಳ್ತಾರೆ. ಗೋಪಿಯ ಮಗನಾಗಿರುವಂತಹ, ಯಶೋದೆಯ ಮಗನಾಗಿರುವಂತಹ, ಕಂಸನನ್ನು ಕೊಂದಿರುವಂತಹ ಕೃಷ್ಣನನ್ನು ನೆನೆಸು. ಸುಂದರನಾಗಿರುವಂತಹ, ಚಲುವ ಮುಂಗುರುಳ ಉಳ್ಳಂತಹ, ಹುಲಿಯುಗರಂತೆ ಇರುವಂತಹ, ಕೊರಳಲ್ಲಿ ಮಾಲೆಗಳನ್ನು ಹಾಕಿರುವಂತಹ ಅಂತಹ ಕೃಷ್ಣನನ್ನು ನೆನೆಸಪ್ಪ. ಮತ್ತೆ ಹೇಳ್ತಾ ಇದ್ದಾರೆ, ಪುಟ್ಟ ಬಾಲಕನಾಗಿ ಕರುಗಳನ್ನು ಕಾಯ್ದವನನ್ನು ನೆನೆಸು. ಅದು ದುಷ್ಟಳಾಗಿರುವಂತಹ ಪೂತನಿಯನ್ನು ಹೊಸೆದಾಕಿದಂತಹ ಕೃಷ್ಣನನ್ನು ನೆನೆಸು. ಪುಟ್ಟ ಬಾಲಕನಾಗಿಯೇ ಅಸುರರನ್ನು ಗೆಲ್ಲಿದವನನ್ನು, ತೃಣಾವರ್ತನನ್ನು, ಶಕಟಾಸುರನನ್ನು, ಅಘಾಸುರನನ್ನು, ಬಕಾಸುರ ಇತ್ಯಾದಿ ಅನೇಕ ಅಸುರನ್ನು ಗೆಲ್ಲಿದವನನ್ನು ನೆನೆಸು. ಆ ದುಷ್ಟನಾಗಿರುವಂತಹ ಕಾಳಿಂಗನ ಮೇಲೆ ಅವನ ತಲೆ ಹಿಡಿದವನಿಗೆ ಇದು ಮಾಡಿ ಅವನ ತಲೆ ಮೇಲೆ ಕುಣಿದವನನ್ನು ಸೋಲಿಸಿದಂತಹ ಶ್ರೀಕೃಷ್ಣನನ್ನು ನೆನೆಸಪ್ಪ. ದಾನವನಾಗಿರುವಂತಹ ಬಲಿಗೆ ಮೂರು ಪಾದ ಭೂಮಿಯನ್ನು ಬೇಡಿ ಮೂರನೇ ಪಾದ ಎಲ್ಲಿ ಅಂತ ಹೇಳಿ ಅವನನ್ನು ಸುತಳಕ್ಕೆ ಕಳಿಸಿದಂತಹ ಕಪಟ ನಾಟಕದ ಹರಿಯಾಗಿರುವಂತಹ ಆ ನೆಲೆಯಾದಿ ಕೇಶವನ ನೆನೆಸು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪುರಂದಾಸರು ಹೇಳ್ತಾರೆ, ಅಂತಹ ಶ್ರೀಕೃಷ್ಣನನ್ನು ಪರಮಾತ್ಮನನ್ನು ನೆನೆಸಿದರೆ ನಮ್ಮ ಎಲ್ಲ ಕಷ್ಟಗಳು ಹೋಗುತ್ತೆ. ಅವನನ್ನು ಯಾಕೆ ನೆನೆಸಬಾರ್ದು? ನರಜನ್ಮ ಬಂದಿದೆ, ನಾಲಿಗೆ ಬಂದಿದೆ, ಆ ಕೃಷ್ಣನ ನೆನೆಸಬಾರ್ದ? ವಟ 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 ಕಪ್ಪೆ ಅಂತೆ ವಟಗುಟ್ಟಬೇಡ. ಆ ನರಜನ್ಮ ಬಂದಾಗ ಆ ಪರಮಾತ್ಮನನ್ನು ನೆನೆಸು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಎನ್ನಬಾರದೆ, ಆ ಕೃಷ್ಣನ ನೆನೆದರೆ ಒಂದು ಸ್ವಲ್ಪವೂ ಕಷ್ಟವಿಲ್ಲ ಅಂತ ಹೇಳ್ತಾ ಇದ್ದಾರೆ. ನರಜನ್ಮವನ್ನು ಕೊಟ್ಟಿದ್ದಾನೆ ಪರಮಾತ್ಮ, ಮನುಷ್ಯ ಜನ್ಮವನ್ನು, ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ನಾಲಿಗೆಯಿಂದ ಕಪ್ಪೆ ಅಂತೆ ಒಟಗುಟ್ಟದೆ ಪ್ರತಿ ಕ್ಷಣಕ್ಕೆ ಆ ಕೃಷ್ಣನನ್ನು ನೆನೆಸು. ಮಲಗಿ ಎದ್ದು ಮೈ ಮುರಿತಾ ಹೇಳ್ತೀಯಲ್ಲ, ಆಗ ಎದ್ದಾಕ್ಷಣ ಕೃಷ್ಣನನ್ನು ನೆನೆಸು. ಮನೆಯಲ್ಲಿ ಓಡಾಡುತ್ತಾ ಇರುವಾಗಲೂ ಕೃಷ್ಣ ಕೃಷ್ಣ ಅಂತ ಹೇಳು. ಮನಸ್ಸಿಗೆ ಬಂದಂಗೆ ಒಟಗುಟ್ತಾ ಮಾತಾಡ್ತಾ ಇರ್ತಿಲ್ವ, ಆವಾಗ ಕೃಷ್ಣನ ಬಾಯಿಗೆ ಬಂದದ್ದು ಮಾತಾಡಬೇಡ, ಕಪ್ಪೆ ಹಂಗೆ ಒಟಗುಟ್ಟಬೇಡ, ಕೃಷ್ಣನನ್ನು ನೆನೆಸು. ಕೆಲಸ ಮಾಡುವುದಕ್ಕೋಸ್ಕರ ದೊಡ್ಡ ದಾರಿಯನ್ನು ನಡೆಯುವಾಗ ಅಯ್ಯಪ್ಪ ಹೇಗೆ ನಡಿಬೇಕು ಅಂತ ಅನ್ಬೇಡ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಆ ಪರಮಾತ್ಮನನ್ನು ನೆನೆಸು, ಕೃಷ್ಣ ಕೃಷ್ಣ ಅಂತ ಹೇಳಿ ನೆನೆಸು.
ಗಂಧವನ್ನು ಹಚ್ಚಿ ಮೈಗೆಲ್ಲ ಹಚ್ಚಿಕೊಂಡು ಒಳ್ಳೆಯ ಕಮ್ಮನೆ ಊಟವನ್ನು ಮಾಡಿ ತಾಂಬೂಲವನ್ನು ಮೆಲುವಾಗ ಪ್ರತಿಯೊಂದು ತುತ್ತು ತುತ್ತಿಗೂ ಆ ಪರಮಾತ್ಮನ ನೆನೆಸು. ತುತ್ತು ತುತ್ತಿಗೂ ಆ ಪರಮಾತ್ಮನ ನೆನೆಸು. ಅನ್ನ ಕೊಟ್ಟವನು ನೀನೇ ಪರಮಾತ್ಮ, ನಿನ್ನಿಂದಲೇ ಅನ್ನವನ್ನು ತಿಂತಾ ಇದ್ದೇನೆ. ಆ ಕೃಷ್ಣ ನೆನೆಸು. ಊಟ ಆದ ಮೇಲೆ ತಾಂಬೂಲವನ್ನು ಹಾಕೋದು, ಹಾಳು ಹರಟೆ ಹೊಡೆಯದೆ ಆ ತಾಂಬೂಲವನ್ನು ತಿನ್ನುವಾಗಲೂ ಮೆಲುವಾಗಲೂ ಕೃಷ್ಣನನ್ನು ನೆನೆಸು ಅಂತ ಹೇಳ್ತಾ ಇದ್ದಾರೆ. ನಿನ್ನ ಹೆಂಡತಿ ಕೂಡ ಸರಸವಾಡುತ್ತಾ ಇರುವಾಗಲೂ ಈ ಭಾಗ್ಯವನ್ನು ಕೊಟ್ಟವನು ಪರಮಾತ್ಮ ನೀನೇ ಅಂತ ಹೇಳಿ ಆ ಪರಮಾತ್ಮನನ್ನು ನೆನೆಸು. ಹೆಂಡತಿ ಜೊತೆಗಾಗಲಿ, ಮಕ್ಕಳ ಜೊತೆಗಾಗಲಿ, ಗೆಳೆಯರ ಜೊತೆಗಾಗಲಿ ಪರಿಹಾಸ್ಯದಿಂದ ಮಾತನಾಡುವಾಗ ಆ ನರಜನ್ಮ ಬಂದು ನಾಲಿಗೆಯನ್ನು ಕೊಟ್ಟಿರುವಾಗ ಆ ಕೃಷ್ಣನನ್ನೇ ನೆನೆಸು. ಆ ಕೃಷ್ಣನ ನೆನೆಸಿದರೆ ನಿಂಗೆ ಕಷ್ಟ ಬರುವುದಿಲ್ಲ. ಅನೇಕ ಕೆಲಸಗಳನ್ನು ಬೆಳಗಿಂದ ಹಿಡಿದು ರಾತ್ರಿ ತನಕ ಮಾಡ್ತಿರ್ತೀಯ. ಆ ಪ್ರತಿ ಕೆಲಸದಲ್ಲಿಯೂ ಆ ಪರಮಾತ್ಮನನ್ನು ಕೃಷ್ಣ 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 ಅಂತ ಹೇಳಿ ಮಾಡು. ಮುದ್ದು ನಿನ್ನ ಕಂದನನ್ನು ಅಪ್ಪಿಕೊಂಡು ಅವನ ಮುದ್ದಾಡುತ್ತಾ ಕೃಷ್ಣ ಅಂತ ಹೇಳು. ಆ ಯಶೋದೆ ಆ ಕೃಷ್ಣನನ್ನು ಹೇಗೆ ಮುದ್ದಾಡಿದಳು ಹಾಗೆ ನಾನು ಆ ಕೃಷ್ಣನನ್ನು ಮುದ್ದಾಡ್ತಾ ಇದ್ದೇನೆ ಅಂತ ಹೇಳಿ ಆ ಮುದ್ದಾಡುವಾಗಲೂ ಆ ಕೃಷ್ಣನನ್ನು ನೆನೆಸು. ಈ ಆನಂದವನ್ನು ಕೊಟ್ಟವನು ನೀನೇ, ಆ ಕೂಸಿನಲ್ಲಿ ಇರುವವನು ನೀನೇ ಅಂತ ಹೇಳಿ ನೆನೆಸು, ಮುದ್ದಾಡು. ಮುದ್ದಾಡಬೇಡ ಅಂತ ಹೇಳ್ತಾ ಇಲ್ಲ. ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನ್ನಬಾರದು. ಒಳ್ಳೆಯ ಹಾಸಿಗೆ ಮೇಲೆ ಕುಳಿತಿದೆ, ಒಳ್ಳೆಯ ಮಂಚ ಇದೆ, ಅದರ ಮೇಲೆ ಒಳ್ಳೆಯ ಹಾಸಿಗೆ ಇದೆ, ಕುಳಿತು ಹಾಳು ಹರಟೆ ಹೊಡೆಯದೆ, TV ಗಿವಿ ಇತ್ಯಾದಿಗಳನ್ನು ನೋಡದೆ, ಪರಮಾತ್ಮ ಹೊಟ್ಟೆ ತುಂಬ ಅನ್ನವೂ ಕೊಟ್ಟಿದ್ದಿ, ಸುಖವಾಗಿ ಮಲಗಲಿಕ್ಕೆ ಇರಲಿಕ್ಕೆ ಮನೆಯನ್ನು ಕೊಟ್ಟಿದ್ದೆ, ಮಲಗಲಿಕ್ಕೆ ಹಾಸಿಗೆಯನ್ನು ಕೊಟ್ಟಿದ್ದಿ, ಮಂಚ ಹಾಸಿಗೆಯನ್ನು ಕೊಟ್ಟಿದ್ದಿ, ಪರಮಾತ್ಮ ಇದೆಲ್ಲ ನಿನ್ನ ಅನುಗ್ರಹದಿಂದ ಬಂದಿದೆ ಅಂತ ಹೇಳಿ ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ, ಅನುಭವಿಸು, ಆದರೆ ಪರಮಾತ್ಮನ ನೆನೆಸಿ ಅನುಭವಿಸು. ಕೃಷ್ಣ ನಿನ್ನ ಅನುಗ್ರಹದಿಂದ ಇದೆಲ್ಲ ಸಿಕ್ಕಿದೆಯಪ್ಪ ನನಗೆ. ನೀಗದ ಆಲೋಚನೆ ರೋಗೋಪದ್ರವಲೊಮ್ಮೆ. ಮನುಷ್ಯನಿಗೆ ಎಷ್ಟೇ ಸರಿಗಿದ್ರೂ ಏನೋ ಆಲೋಚನೆ ಮಾಡ್ತಾ ಇರ್ತಾನೆ. ಆ ಆಲೋಚನೆಗೆ ಕೊನೆಯೇ ಇಲ್ಲ. ನೀಗದ ಆಲೋಚನೆ ಅಂತ ಹೇಳ್ತಾರೆ. ಆಲೋಚನೆಗೆ ಕೊನೆಯೇ ಇಲ್ಲ. ಆ ಆಲೋಚನೆ ಮಾಡುವಾಗಲೂ ಪರಮಾತ್ಮ ಅನುಗ್ರಹ ಮಾಡಪ್ಪ, ಇದರಿಂದ ದೂರ ಮಾಡಿ ಯಾವಾಗಲೂ ನಿನ್ನ ಬಗ್ಗೆಯೇ ಚಿಂತನೆ ಮಾಡುವಂತೆ ಅನುಗ್ರಹ ಮಾಡಪ್ಪ.
ಹಿಂದಿನ ಜನ್ಮದ ಪ್ರಾರಬ್ಧದಿಂದ ನಮಗೆ ರೋಗ ಕಷ್ಟಗಳು ಬರ್ತಾ ಇರುತ್ತೆ. ಪರಮಾತ್ಮ ಅದನ್ನು ದೂರ ಮಾಡಪ್ಪ, ಆ ರೋಗದ ಉಪದ್ರವದಿಂದ ನನ್ನನ್ನು ದೂರ ಮಾಡು, ನನಗೆ ಅನುಗ್ರಹ ಮಾಡು ಅಂತ ಹೇಳಿ ಆಗಲೂ ಕೃಷ್ಣನನ್ನು ನೆನೆಸು. ಔಷಧ ತಗೋಬೇಡ ಅಂತ ಹೇಳ್ತಾ ಇಲ್ಲ, ಔಷಧ ತೆಗೆದುಕೊಳ್ಳುವಾಗಲೂ ಆ ಕೃಷ್ಣನ ನೆನೆಸು. ಧನ್ವಂತರಿ ಕೃಷ್ಣ ಅಂತ ಹೇಳಿ ನೆನೆಸು. ದುರಿತ ರಾಶಿಗಳನ್ನು ಬಿಸಾಡಲು ಕೃಷ್ಣ ಅಂತ ಹೇಳುವ. ಅನೇಕ ಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಆ ಪಾಪಗಳು ಈ ಜನ್ಮದಲ್ಲಿ ದುರಿತಗಳಾಗಿ ಬರುತ್ತೆ. ಆ ದುರಿತಗಳು ಬಂದಾಗ ಅವ್ರಿಗೆ ಬೈಯದೆ ಇವರಿಗೆ ಬೈಯದೆ, ಇಷ್ಟು ಮಾಡಿದ್ರು ದೇವ್ರ್ಯಾಕೆ ಹಿಂಗೆ ಮಾಡ್ದಂತೆ ದೇವ್ರಿಗೆ ಬೈಯದೆ, ಕೃಷ್ಣ ನನ್ನ ನಾನು ಮಾಡಿದ ಪಾಪದಿಂದ ದುರಿತಗಳು ಬಂದಿದೆ, ಅವುಗಳನ್ನು ದೂರ ಮಾಡಿ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬೇಡ್ಕೋ ಅವನಿಗೆ. ಕೃಷ್ಣ ಕೃಷ್ಣ ಅಂತ ಬೇಡ್ಕೊ, ಅವಾಗ ಹೋಗುತ್ತೆ ಅಲ್ಲ. ಸದಾ ಗರುಡ ವಾಹನ ಸಿರಿ ಪುರಂದರ ವಿಠಲನ್ನೇ ಕೃಷ್ಣ, ಪುರಂದರ ವಿಠ ಶ್ರೀಕೃಷ್ಣ ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಗರುಡ ವಾಹನನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಆ ಪುರಂದರ ವಿಠಲನನ್ನು, ಶ್ರೀಕೃಷ್ಣನನ್ನು ಕೃಷ್ಣ ಕೃಷ್ಣ ಅಂತ ಹೇಳು. ಆಗ ನಿನ್ನ ಎಲ್ಲ ದುರಿತದ ರಾಶಿಗಳು ಹೋಗಿ, ಕಷ್ಟಗಳೆಲ್ಲ ಹೋಗಿ ನಿನಗೆ ಸುಖವಾಗುತ್ತೆ. ನರಜನ್ಮ ಬಂದದ್ದಕ್ಕೂ ಸಾರ್ಥಕ ಆಗುತ್ತೆ, ಮನುಷ್ಯ ಜನ್ಮ ಬಂದಕ್ಕೂ ಸಾರ್ಥಕ ಆಗುತ್ತೆ. ಮನುಷ್ಯ ಜನ್ಮ ಬಂದಿದೆ, ನಾಲಿಗೆ ಇರುವಾಗಲೂ ಸಾರ್ಥಕ ಆಗುತ್ತೆ. ಆದ್ದರಿಂದ ಕೃಷ್ಣ ಕೃಷ್ಣ ಅಂತ ಹೇಳು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಬೇಡ್ಕೋತಾ ಇದ್ದಾರೆ ಪರಮಾತ್ಮನಿಗೆ, ಪರಮಾತ್ಮ ಹುಟ್ಟಿಸ್ಬೇಡಪ್ಪ, ಮತ್ತೆ ಹುಟ್ಟಿಸ್ಬೇಡ, ಈಗ ಹುಟ್ಟಿಸಿದೆಯಲ್ಲ ನಿನಗಿಷ್ಟೇ ಬೇಡ್ಕೋತೇನೆ ಪರಮಾತ್ಮ ಶ್ರೀಕೃಷ್ಣ, ಇಷ್ಟೇ ಬೇಡ್ಕೋತೇನೆ. ಏನು ಅಂದರೆ ರಕ್ಷಣೆ ಮಾಡಪ್ಪ, ಪ್ರತಿ ಕ್ಷಣಕ್ಕೆ ನಿನ್ನ ನೆನಪು ಬರುವಂತೆ ಮಾಡು, ಪ್ರತಿ ಕ್ಷಣಕ್ಕೆ ನನ್ನನ್ನು ರಕ್ಷಣೆ ಮಾಡು ಅಂಥೇಳಿ ಆ ಪರಮಾತ್ಮನನ್ನು ಪ್ರಾರ್ಥಿಸ್ಕೊ ಅಂತ ಹೇಳಿ. ಅದಕ್ಕೆ ಹೇಳಿದ್ರು, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ಕಪ್ಪೆಯಂತೆ ಒಟಗುಟ್ಟದೆ ಆ ಪರಮಾತ್ಮನನ್ನು ಪ್ರತಿ ಕ್ಷಣಕ್ಕೆ ಸ್ಮರಣೆ ಮಾಡು. ಆಗ ಪರಮಾತ್ಮ ಮತ್ತೆ ನಿನಗೆ ಹುಟ್ಟಿಸೋದಿಲ್ಲ, ಅನುಗ್ರಹ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಅಂಥೇಳಿ ಶ್ರೀಕೃಷ್ಣನನ್ನು ಬೇಡ್ಕೊತಾ ಇದ್ದಾರೆ. ಶ್ರೀಮದಾಚಾರ್ಯರು ಈ ಶ್ರೀಕೃಷ್ಣನನ್ನು ಹೇಗೆ ಉಪಾಸಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣನ ಮೇಲಿನ ಬಲಗೈಯಲ್ಲಿ ಗದೆ ಇದೆ, ಮೇಲಿನ ಎಡಗೈಯಲ್ಲಿ ಕಮಲವಿದೆ, ಕೆಳಗಿನ ಬಲಗೈಯಲ್ಲಿ ಶಂಖವಿದೆ, ಕೆಳಗಿನ ಎಡಗೈಯಲ್ಲಿ ಚಕ್ರವಿದೆ. ಇಂತಹ ಶ್ರೀಕೃಷ್ಣನನ್ನು ನೆನೆಸು ಅಂತ ಹೇಳ್ತಾರೆ. ನೆನೆಸಿದಾಗ ನಿನಗೆ ಮತ್ತೆ ಕಷ್ಟಗಳು ಬರುವುದಿಲ್ಲ, ಮತ್ತೆ ಜನ್ಮಗಳು ಬರುವುದಿಲ್ಲ. ಸತತ ನೆನೆಸ್ತಾ ಇದ್ದರೆ, ಎಲ್ಲ ಕಾಲಕ್ಕೂ ನೆನೆಸ್ತಾ ಇದ್ದರೆ ಕೊನೆಯ ಸಮಯದಲ್ಲೂ ಆ ಪರಮಾತ್ಮನ ನಾಮ ಬಾಯಿಗೆ ಬರುತ್ತೆ. ಆದ್ದರಿಂದಲೇ ಇಲ್ಲಿ ಬೇಡ್ಕೋತಾ ಇದ್ದಾರೆ, ಪರಮಾತ್ಮ ಹುಟ್ಟಿಸಬೇಡಪ್ಪ, ಮತ್ತೆ ಹುಟ್ಟಿಸಬೇಡ, ಈಗ ಹುಟ್ಟಿಸ್ಬಿಟ್ಟಿದೆಯಲ್ಲ, ರಕ್ಷಣೆ ಮಾಡು ಪರಮಾತ್ಮ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನೀನೇ ನನ್ನ ಸರ್ವವಾಗಿದ್ದಿ, ನನ್ನನ್ನು ರಕ್ಷಣೆ ಮಾಡು. ನಿನಗೇನು ಬೇಡ್ಕೋತಾ ಇಲ್ಲ ಪರಮಾತ್ಮ, ಅದು ಕೊಡು ಇದು ಕೊಡು ಅಂತ ಏನು ಬೇಡ್ಕೋತಾ ಇಲ್ಲ. ಹುಟ್ಟಿಸಬೇಡ, ಹುಟ್ಟಿಸಿದ್ದಕ್ಕೆ ರಕ್ಷಣೆ ಮಾಡು, ಇಷ್ಟೇ ನಿನಗೆ ಬೇಡ್ಕೋತಾ ಇದ್ದೇನೆ ಶ್ರೀಕೃಷ್ಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಜನ್ಮ ಕೊಡಬೇಡ, ಈಗ ಜನ್ಮವನ್ನು ಕೊಟ್ಟಿದ್ದಿ, ಎಲ್ಲವನ್ನು ಕೊಟ್ಟಿದ್ದಿ, ಈಗ ಪ್ರತಿ ಕ್ಷಣಕ್ಕೆ ನಿನ್ನನ್ನು ನೆನೆಸುವಂತೆ ಅನುಗ್ರಹ ಮಾಡಪ್ಪ, ನಿನ್ನ ಸ್ಮರಣೆ ಮಾಡುವಂತೆ ಅನುಗ್ರಹ ಮಾಡುವಂತ ಹೇಳಿ ಪರಮಾತ್ಮನಿಗೆ ಬೇಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಬೇಡ್ಕೊಂಡು ನಾವು ಇದನ್ನೇ ಬೇಡ್ಕೋಬೇಕು, ಪರಮಾತ್ಮ ಹುಟ್ಟಿಸಬೇಡ. ನೋಡ್ರಿ, 84 ಲಕ್ಷ ಯೋನಿ ಆದ ಮೇಲೆ ಈ ಮನುಷ್ಯ ಜನ್ಮ ಬರುತ್ತೆ. ಇಂತಹ ಮನುಷ್ಯ ಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ವಟ ವಟ ಅಂತ ಕಪ್ಪೆಯಂತೆ ಒಟಗುಟ್ಟದೆ ಯಾವಾಗಲೂ ಆ ಪರಮಾತ್ಮನನ್ನು, ಶ್ರೀಕೃಷ್ಣನನ್ನು ನೆನೆಸ್ತಾ ಇರಬೇಕು, ನೆನೆಸ್ತಾ ಇರಬೇಕು, ಅವನ ಸ್ಮರಣೆ ಮಾಡ್ತಾ ಇರಬೇಕು. ಆಗ ನಮ್ಮ ಪರಮಾತ್ಮ ರಕ್ಷಣೆ ಮಾಡೋದಷ್ಟೇ ಅಲ್ಲ, ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಬೇಡ್ಕೋತಾ ಇದ್ದಾರೆ, ಇನ್ನೊಮ್ಮೆ ಹುಟ್ಟಿಸ್ಬೇಡಪ್ಪ, ಈಗ ಹುಟ್ಟಿಸಿದ್ದಕ್ಕೆ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ, ನಿನಗಿಷ್ಟೇ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ಮತ್ತೇನೂ ನಾನು ನಿನಗೆ ಬೇಡ್ಕೊಳ್ಳೋದಿಲ್ಲ ಅಂತ ಹೇಳಿ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ದಾಸರು ಅದಕ್ಕೆ ಹೇಳಿದ್ರು, ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ನಾಲಿಗೆ ಬಂದಿದೆ, ಆ ನಾಲಿಗೆಯಿಂದ ಕಪ್ಪೆಯಂತೆ ಒಟಗುಟ್ಟದೆ ಆ ಪರಮಾತ್ಮನ ನೆನೆಸು. ಆ ಪರಮಾತ್ಮ ನಿನಗೆ ಅನುಗ್ರಹವನ್ನು ಮಾಡಿಯೇ ಮಾಡ್ತಾನೆ. ಗರುಡ ವಾಹನನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಆದ್ದರಿಂದ ಭಕ್ತಿಯಿಂದ ಆ ಪರಮಾತ್ಮನನ್ನು ನೆನೆಸು ಅಂತ ಹೇಳಿ ಹೇಳ್ತಾರೆ. ಆಗ ಪರಮಾತ್ಮ ನಿನಗೆ ಈ ದುರಿತ ರಾಶಿಗಳಿಂದ ದೂರ ಮಾಡಿ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿಯಾಗಿ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ ಪರಮಾತ್ಮನಿಗೆ, ಹುಟ್ಟಿಸಲೇ ಬೇಡ ಇನ್ನು, ಹುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟೇ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ಇದಕ್ಕಿಂತ ಹೆಚ್ಚೇನು ನಿಂಗೆ ಬೇಡ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಳಿ ಶ್ರೀಕೃಷ್ಣನಿಗೆ ಬೇಡ್ಕೊಂಡು ನೋಡಿ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.